ನಮ್ಮತನ ನಾವು ಬೆಳೆಸುತ್ತಾ, ಪರಂಪರೆ ನಿಭಾಯಿಸುತ್ತಾ, ಹೀಗೆ ಇರಲಿ ನಮ್ಮ ಗೆಳೆತನ. ಇತ್ತು ನಿನ್ನೆಯೂ ಇದೆ ಇಂದಿಗೂ, ಪ್ರತಿ ಹೆಜ್ಜೆ ಜೊತೆಗೆ ನಾವು ಸಾಗೋಣ ಗುರಿಯತ್ತ ನಾವು. Bharat Bank, Bharat Bank, Bharat Bank, Bharat Bank.
ಜಾಗತಿಕ ಮಾನವ ಅಧಿಕಾರ ಕೌನ್ಸಿಲ್ನ ಆಶ್ರಯದಲ್ಲಿ ಜಾಗತಿಕ ಮಾನವ ಅಧಿಕಾರ ಪ್ರತಿಭಾ ಮಹಾಸಮ್ಮೇಳನ 2019 ಮಾರ್ಚ್ 31ರಂದು ಸಾಂತಾಕ್ರೂಸ್ ಪೂರ್ವದ ಬಿಲ್ಲವ ಭವನದಲ್ಲಿ ನಡೆಯಿತು. ಸಂಸ್ಥೆಯ ಜಾಗತಿಕ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದ ಸಮಾಜರತ್ನ ಲಯನ್ ಡಾ ಶಂಕರ್ ಕೆಟಿ ಅವರು ಸಂಸ್ಥೆಯ ಚಟುವಟಿಕೆ ಮತ್ತು ಮಹಾಸಮ್ಮೇಳನದ ಕುರಿತು ಮಾಹಿತಿ ನೀಡಿದರು.
ಹ್ಯೂಮನ್ ರೈಟ್ಸ್ ಅಂದರೆ ಆಲ್ರೆಡಿ ಇವಾಗ ನಾನು ಒಂದು 6 ಕಾರ್ಯಕ್ರಮಗಳನ್ನು ಮೆಡಿಕಲ್ ಕ್ಯಾಂಪ್ ಮಾಡಿದ್ದೇವೆ, ಮತ್ತು ಬುಕ್ಸ್ ಡಿಸ್ಟ್ರಿಬ್ಯೂಷನು, ಮಹಿಳಾ ದಿನಾಚರಣೆ, ಮತ್ತು ಕಣ್ಣಿನ ಆಪರೇಷನು, ತುಂಬ ನಾವು ಮೆಡಿಕಲ್ ಕ್ಯಾಂಪ್ಸ್ ಮಾಡಿ ಆಗಿದೆ. ಇನ್ನೂ ನಮ್ಮದು ಉದ್ದೇಶ ಅಂದರೆ ನಾವು ನಮ್ಮವರು ಮಾನವ ಅಧಿಕಾರಕ್ಕೆ ಬೇಕಾದಂಥ ಧರ್ಮವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋದಂತ ನನ್ನ ಅಭಿಪ್ರಾಯ. ಈ ಕಾರ್ಯಕ್ರಮದಲ್ಲಿ 18 ರಾಜ್ಯಗಳಿಂದ 8 ಹೊರಗಿನ ದೇಶಗಳಿಂದ ಬಂದಂಥ ವ್ಯಕ್ತಿಗಳು ಇದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಇವಾಗ ಅಪ್ಲಿಕೇಶನ್ ತೆಗೆದುಕೊಳ್ಳುವಾಗ ಅವರಿಂದ ಕೆಲವು ಡಾಕ್ಯುಮೆಂಟ್ಸನ್ನು ತೆಗೆದುಕೊಂಡರು. ಡಾಕ್ಯುಮೆಂಟ್ಸ್ ಅಂದರೆ ಅವರು ಎಲ್ಲೆಲ್ಲಿ ಅವಾರ್ಡ್ ತೊಗೊಂಡು ನಾವು ಸ್ಟೇಟ್ನಲ್ಲಿ ತೊಗೊಳ್ಳಿಕ್ಕೆ ಅವರ ಅರ್ಹತೆ ಏನು, ಮತ್ತು ಸ್ಟೇಟ್ನಲ್ಲಿ ತೊಗೊಂಡು ಅವರಿಂದ 5-6 ಸರ್ಟಿಫಿಕೇಟ್ನ ಸರ್ವೆ ಮಾಡಿದೆ. ಮತ್ತು ಇನ್ನು ನ್ಯಾಷನಲ್ ಆದರೆ ಒಂದು 8 ಸರ್ವೆ, ಮತ್ತು ಇಂಟರ್ನ್ಯಾಷನಲ್ ಅಂದರೆ 15-20 ಸರ್ವೆ ಮಾಡಿ ನಮ್ಮದು ಕೋರ್ ಕಮಿಟಿ 8 ರಿಂದ 10 ಜನರ ಕೋರ್ ಕಮಿಟಿ ಉಂಟು. ಆ ಕೋರ್ ಕಮಿಟಿಯಲ್ಲಿ ಡಿಸೈಡ್ ಆದಮೇಲೆ 345 ಅರ್ಜಿಗಳಲ್ಲಿ ನಾವು ಸಿರ್ಫ್ 90-95 ಮಾತ್ರ ನಾವು ಸೆಲೆಕ್ಟ್ ಮಾಡಿದ್ದು.
ಬೆಹರಿನ್ WHRPCಯ ಅಧ್ಯಕ್ಷ ಲೀಲಾಧರ್ ಬೈಕಂಪಾಡಿ ಸಮ್ಮೇಳನವನ್ನು ಉದ್ಘಾಟಿಸಿ ಮಾತನಾಡಿದರು.
मानवता के खिलाफ होने वाली बुराइयों को रोकने के लिए विश्व स्तर पर मानवाधिकार संगठन कार्य कर रहे हैं और राष्ट्र और राज्य स्तर पर भी लोग कार्यरत हैं। ऐसे महान कार्यों में हमारी संस्था World Human Rights People's Council विगत 10 वर्षों से अपना योगदान कर रही है, जिसका मैं दिल से अभिनंदन करता हूं। इन संस्थाओं की वजह से ही विश्व में या संपूर्ण समाज में मानवता एवं उसके अधिकारों को फल और बल मिला है। पहले जो सिर्फ कहा जाता था, जैसे सामूहिक जीवन, भाईचारा, सामाजिक समरसता, वो सब आज दिखने लगी है।
हकीकत हो चुका है।
ಗೋವಾ ರಾಜ್ಯದ ಡಬ್ಲ್ಯೂಎಚ್ಆರ್ಪಿಸಿಯ ಅಧ್ಯಕ್ಷ ಸುನಿಲ್ ಶೇಠ್, ಡಬ್ಲ್ಯೂಎಚ್ಆರ್ಪಿಸಿಯ ರಾಷ್ಟ್ರೀಯ ಕಾರ್ಯದರ್ಶಿ ಡಾ ಎಎನ್ ರಸನ್ ಕುಟೆ, 1971ರ ಭಾರತ್ ಪಾಕಿಸ್ತಾನ್ ಯುದ್ಧದಲ್ಲಿ ಪಾಲ್ಗೊಂಡ ರೇಖ್ ರಾಜ್, 1999ರ ಕಾರ್ಗಿಲ್ ಯುದ್ಧದ ಸೈನಿಕ ಬಾವುರಾವ್ ತಯಾಡೆ, ಮಹಾರಾಷ್ಟ್ರ ರಾಜ್ಯ ಡಬ್ಲ್ಯೂಎಚ್ಆರ್ಪಿಸಿಯ ಪಿಆರ್ಒ ರೇಖಾ ಮಹಾಜನ್, ಕಿರುತೆರೆಯ ನಟಿಯರಾದ ಸುಜಾತಾ ಕೋಟ್ಯಾನ್, ಆಶಾ ಶೆಟ್ಟಿ, ಮಾನವ ಸೇವಾದ ಅಧ್ಯಕ್ಷ ಡಾ ನಂದಕಿಶೋರ್ ಪಾಟೀಲ್, ಡಬ್ಲ್ಯೂಎಚ್ಆರ್ಪಿಸಿಯ ರಾಷ್ಟ್ರೀಯ ಕಾರ್ಯದರ್ಶಿ ಡಾ ಚಂದ್ರಕಾಂತ್ ವಿಸ್ರೋಜ್ವರ್, ಕವಯತ್ರಿ ಅಲ್ಕಾ ನಾಯಕ್ ಮುಖ್ಯ ಅತಿಥಿಯಾಗಿದ್ದರು. ಈ ಸಂದರ್ಭ ನೆಲ್ಸನ್ ಮಂಡೇಲಾ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ, ರಾಜ್ಯ ಮತ್ತು ತಾಲೂಕು ಮಟ್ಟದ ಪ್ರಶಸ್ತಿಯನ್ನು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದವರಿಗೆ ಪ್ರದಾನಿಸಲಾಯಿತು. ವಿವಿಧ ದೇಶ, ರಾಜ್ಯಗಳಿಂದ ಬಂದ ಸಾಧಕರು ಪ್ರಶಸ್ತಿ ಸ್ವೀಕರಿಸಿದರು. ಮುಂಬೈಯ ಸಮಾಜ ಸೇವಾಕರ್ತೆ ಯಶೋಧಾ ನಾಗರಾಜ್ ಶೆಟ್ಟಿ, ಸಂಘಟಕಿ ಚಂದ್ರಕಲಾ ಶೆಟ್ಟಿ, ಸಾಮಾಜಿಕ ಕಾರ್ಯಕರ್ತೆ ಆಶಾ ಶೆಟ್ಟಿ, ಕಿರುತೆರೆ ನಟಿ ಸುಜಾತಾ ಕೋಟ್ಯಾನ್, ಹೋಟೆಲ್ ಉದ್ಯಮಿ ಸಮಾಜ ಸೇವಕ ಬಾಬು ಶೆಟ್ಟಿ ಪರಾರ, ಸಂಘಟಕ ಸಮಾಜ ಸೇವಕ ಅಶೋಕ್ ಶೆಟ್ಟಿ ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ಪ್ರಶಸ್ತಿ ಪಡೆದರು. ಪತ್ರಕರ್ತ ಕವಿ ಲಕ್ಷ್ಮೀನಾರಾಯಣ್ ಶೆಟ್ಟಿ ಹರೇಕಳ, ಸಾಮಾಜಿಕ ಸೇವಾಕರ್ತ ಸದಾನಂದ್ ಕಾರ್ಕಳ, ಸಮಾಜ ಸೇವಕ ಗುಣವಂತ್ ಕರ್ಜೆ, ಸಮಾಜ ಸೇವಕಿ ಶಶಿ ಶೆಟ್ಟಿ ಮತ್ತಿತರರು ರಾಷ್ಟ್ರಮಟ್ಟದ ಪ್ರಶಸ್ತಿ ಪಡೆದರು. ಲೀಲಾಧರ್ ಬೈಕಂಪಾಡಿ ಅವರು ಬಹರಿನ್ ಡಬ್ಲ್ಯೂಎಚ್ಆರ್ಪಿಸಿ ವತಿಯಿಂದ ಲಯನ್ ಡಾಕ್ಟರ್ ಶಂಕರ್ ಕೇಟಿ ಅವರನ್ನು ಸನ್ಮಾನಿಸಿದರು. ನ್ಯಾಯವಾದಿ ನಯನ್ ಜೈನ್ ಮತ್ತು ಚಂದ್ರಕಲಾ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು. ಡಬ್ಲ್ಯೂಎಚ್ಆರ್ಪಿಸಿ ಮಹಾರಾಷ್ಟ್ರ ರಾಜ್ಯದ ಕಾರ್ಯಕ್ರಮ ಸಮಿತಿಯ ಕಾರ್ಯಾಧ್ಯಕ್ಷೆ ಯಶೋಧಾ ನಾಗರಾಜ್ ಶೆಟ್ಟಿ, ಉಪ ಕಾರ್ಯಾಧ್ಯಕ್ಷೆ ಚಂದ್ರಕಲಾ ಪಿ ಶೆಟ್ಟಿ, ರಾಷ್ಟ್ರೀಯ ಕಾರ್ಯದರ್ಶಿ ಧರ್ಮೇಂದ್ರ ಪ್ರಜಾಪತಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು. ಮಹಾಸಮ್ಮೇಳನದ ಪ್ರಾರಂಭದಲ್ಲಿ ಮಕ್ಕಳಿಂದ ನೃತ್ಯ ಪ್ರದರ್ಶನ ನಡೆಯಿತು.
वज्र और ध्वजा विराजे, कांधे मूंज जनेऊ साजे। शंकर सुवन केसरी नंदन, तेज प्रताप महाजगवंदन। विद्यावान गुणी अति चातुर, राम काज करिबे को आतुर। प्रभु चरित्र सुनिबे को रसिया।
मैं लड़ जाना, मैं लड़ जाना है लहू में एक चिंगारी, खुद से जुनू तक है जाना, हर कतरा बोल रहा।
ಅಂತಾರಾಷ್ಟ್ರೀಯ ಮತ್ತು ರಾಷ್ಟ್ರೀಯ ಡಬ್ಲ್ಯೂಎಚ್ಆರ್ಪಿಸಿಯ ಅಧ್ಯಕ್ಷರಾದ ಲಯನ್ ಡಾಕ್ಟರ್ ಶಂಕರ್ ಕೇಟಿ ಅವರ ನೇತೃತ್ವದಲ್ಲಿ ಸಂಸ್ಥೆಯು ಅನೇಕ ಜನಪರ ಕಾರ್ಯಗಳನ್ನು ಮಾಡುತ್ತಿದೆ. ಶ್ರೇಷ್ಠ ಮಾನವತಾವಾದಿಯಾಗಿದ್ದ ನೆಲ್ಸನ್ ಮಂಡೇಲಾ ಅವರ ಹೆಸರಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರನ್ನು ಗೌರವಿಸಿದ್ದು ಪ್ರಶಸ್ತಿಯ ಮೌಲ್ಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಹೊಸಬೆಟ್ಟು ಯೋಗೇಶ್ ಜೊತೆ ಪ್ರಸಾದ್, Mumbai News.